ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇನ್ನೂ ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಕಳೆದ ಕೆಲವು 2-3 ದಿನಗಳಿಂದ ವೀರೇಂದ್ರ sewag ಅವರದ್ದು ಡಿವೋರ್ಸ್ ಆಗ್ತಿದೆ ಅಂತ ಸುದ್ದಿ ಕೇಳಿ ಬರ್ತಿದೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿಯೂ ಕೂಡ ಫುಲ್ ವೈರಲ್ ಆಗುತ್ತಿದೆ ಅಂತಲೇ ಹೇಳ್ಬೋದು. ಕಳೆದ 2-3 ದಿನಗಳಿಂದ ವೀರೇಂದ್ರ sewag ಅವರು ಕೂಡ ಒಂದು ಡಿವೋರ್ಸ್ ಅಂತ ಸುದ್ದಿ ಹರಿದಾಡ್ತಿದೆ. ಬಟ್ ನೋಡಬೇಕು, ಇನ್ನೂ ಕೂಡ ಏನು ಅಫಿಷಿಯಲ್ ಆಗಿ ಎಲ್ಲಿಯೂ ಇದು ಆಗಿಲ್ಲ, ಕನ್ಫರ್ಮ್ ಆಗಿಲ್ಲ. ಬಟ್ ಇದು ಏನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುಳ್ಳು ವದಂತಿನ ಅಥವಾ ನಿಜವಾಗ್ಲೂ ಡಿವೋರ್ಸ್ ಕೊಡ್ತಿದಾರ ಅಂತ ನೋಡಬೇಕಿದೆ. ಇದಕ್ಕಿಂತ ಮುಂಚೆ ನೀವೇ ನೋಡಿದಾರ, Chahal ಅವ್ರದ್ದು ಕೂಡ ಅವರು ಕೂಡ ಡಿವೋರ್ಸ್ ಕೊಟ್ಟಾಯ್ತು. ಅದಕ್ಕಿಂತ ಮುಂಚೆ hardik pandya ಅವರು ಕೂಡ ನೋಡಿ, ಎಲ್ಲ ಕೋಟಿ ಕೋಟಿ ಹಣ ಇರೋರೆ. ಹಾಗೆ ಇದು ಏನು ನಮ್ಮ ಕ್ರಿಕೆಟರ್ಸ್ ಮೇಲೆ ಏನು ಆಗ್ತಿದೆ ಅಂತ ಗೊತ್ತಿಲ್ಲ. ಬಟ್ ನಮ್ಮ ಕ್ರಿಕೆಟರ್ಸ್ ಆಲ್ಮೋಸ್ಟ್ ಅಲ್ಲೂ ಸೆಲೆಬ್ರಿಟೀಸಲ್ಲಿ ನೋಡೋದಾದರೆ ನಮ್ಮ ಕ್ರಿಕೆಟರ್ಸಲ್ಲೇ ಡಿವೋರ್ಸ್ ಆಗ್ತಿದೆ ಅಂತಲೇ ಹೇಳ್ಬೋದು. ಇದಕ್ಕಿಂತ ಮುಂಚೆ ನೀವೇ ನೋಡಿದ್ರ ಯಾರು dinesh kartik ಅವರಾಗಿರ್ಬೋದು, ಮೊಹಮ್ಮದ್ shami ಅವರಾಗಿರ್ಬೋದು, ಇವ್ರದ್ದು ಕೂಡ ಡಿವೋರ್ಸ್ ಆಗಿತ್ತು. ಶಿಖರ್ ಧವನ್ ಅವ್ರದ್ದು ಕೂಡ ಡಿವೋರ್ಸ್ ಆಗಿತ್ತು. ಬಟ್ ಏನು ಅಂತ ಗೊತ್ತಿಲ್ಲ, ಎಲ್ಲರೂ ನೋಡಿದರೆ ಕೋಟಿ ಕೋಟಿ ಆಸ್ತಿ ಇರೋರ್ದೇ ಡಿವೋರ್ಸ್ ಆಗ್ತಿದೆ ಅಂತಲೇ ಹೇಳ್ಬೋದು. ಏನು ಪ್ರಾಬ್ಲಮ್ ಬರ್ತಿದೆ, ಹಾಗೆ ಅದು ಏನು ರೀಸನ್ ಅಂತ ಗೊತ್ತೇ ಇರಲ್ಲ. ಹಾಗೆ ಡಿವೋರ್ಸ್ ಅಂತ ಹೇಳಿ ಇವಾಗ ಮದುವೆ ಯಾವ ಥರ ಆಗುತ್ತಲ್ಲ ಅಷ್ಟೇ ಸಲೀಸಾಗಿ ಡಿವೋರ್ಸ್ಗಳಾಗ್ತಿದಾವೆ ಅಂತಲೇ ಹೇಳ್ಬೋದು. ಯಾಕೆ ಇದಕ್ಕೆಲ್ಲ ಏನು ಕಾರಣ ಅಂತ ಇನ್ನೂ ಕೂಡ ತಿಳಿದು ಬರ್ತಿಲ್ಲ. ಬಟ್ ಇವಾಗ ಮಾಜಿ ಕ್ರಿಕೆಟಿಗ ವೀರೇಂದ್ರ sewag ಅವ್ರದ್ದು ಕೂಡ ಒಂದು ಡಿವೋರ್ಸ್ ಆಗೋ ಸಾಧ್ಯತೆ ಎಲ್ಲ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಇವಾಗ ಬರುತ್ತಿರುವ ಸೋಷಿಯಲ್ ಮೀಡಿಯಾದಲ್ಲಿ ಏನು ಅದು ಸುದ್ದಿ ಹರಿದಾಡ್ತಿದೆಯಲ್ಲ ಅದು ನೋಡೋದಾದರೆ, ಬಟ್ ಇನ್ನೂ ಕೂಡ ಅವರು ಒಂದು ಡಿವೋರ್ಸ್ ಅನ್ನೋ ಥರ ಏನೂ ಇಲ್ಲ, ಅವರು ಎಲ್ಲ ಸೇರಿ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೂ ಹೆಚ್ಚು ಕ್ರಿಕೆಟ್ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳೋದು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.